ಎಲ್ಲರಿಗೂ ನಮಸ್ಕಾರ. ಪ್ರೀತಿಯಿಂದ ಅಸಾಮಾನ್ಯವಾದ ಕೆಲಸಗಳನ್ನು ಮಾಡಬಹುದು ಅನ್ನೋ ಮದರ್ ತೆರೆಸಾ ಅವರ ನುಡಿಮುತ್ತುಗಳಿಂದ ಇವತ್ತಿನ ವಿಡಿಯೋ ಶುರು ಮಾಡೋಣ. ಪ್ರತ್ಯಂಗಿರಾ ದೇವಿ ಯಾರು, ಈ ದೇವಿಯ ವಿಶೇಷತೆಗಳೇನು ಅನ್ನೋದನ್ನ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಪ್ರತ್ಯಂಗಿರಾ ದೇವಿ ಹುಟ್ಟಿದ ಕಥೆಯನ್ನ ಪುರಾಣಗಳಲ್ಲಿ ಈ ರೀತಿ ಹೇಳಲಾಗುತ್ತೆ. ಮಹಾವಿಷ್ಣುವು ನರಸಿಂಹನ ಅವತಾರ ತಾಳಿ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿದ ನಂತರ ಅವನ ಕೆಟ್ಟ ರಕ್ತವನ್ನು ಕುಡಿದು ರಾಕ್ಷಸನಂತೆ ವರ್ತಿಸುತ್ತಾನೆ. ಅದನ್ನು ನೋಡಿದ ದೇವತೆಗಳು ನರಸಿಂಹನನ್ನು ಶಾಂತಗೊಳಿಸುವಂತೆ ಶಿವನ ಮೊರೆ ಹೋಗುತ್ತಾರೆ. ಪರಶಿವನು ತನ್ನ ಗಣನಾಯಕನಾದ ವೀರಭದ್ರನನ್ನು ನರಸಿಂಹನ ಕೋಪ ತಣಿಸಲು ಕಳುಹಿಸುತ್ತಾನೆ. ಆಗ ನರಸಿಂಹನು ಅವನನ್ನು ಕೊಲ್ಲಲು ಮುಂದಾಗುತ್ತಾನೆ. ಇದರಿಂದ ವ್ಯಾಘ್ರನಾದ ಪರಶಿವನು ತಾನೇ ಶರಭೇಶ್ವರನ ಅವತಾರವನ್ನು ತಾಳಿ ನರಸಿಂಹನೊಂದಿಗೆ ಹೋರಾಡುತ್ತಾನೆ.
ಇವರಿಬ್ಬರಲ್ಲಿ ಒಬ್ಬರೂ ಮಣಿಯದೇ ಇದ್ದಾಗ ಆದಿಶಕ್ತಿಯು ಪ್ರತ್ಯಂಗಿರಿ ದೇವಿ ಎಂಬ ಉಗ್ರ ಸ್ವರೂಪಿಯಾದ ದೇವಿಯ ರೂಪವನ್ನು ತಾಳಬೇಕಾಗುತ್ತದೆ.
ಆದಿಶಕ್ತಿಯ ಅತಿ ಉಗ್ರ ರೂಪವಾದ ಪ್ರತ್ಯಂಗಿರ ದೇವಿಯು ಉಗ್ರ ನರಸಿಂಹ ಸ್ವಾಮಿಯ ಕೋಪವನ್ನು ನಿಯಂತ್ರಿಸಲೇ ಹುಟ್ಟಿದ್ದಾಳೆ ಎಂದು ಹೇಳಲಾಗುತ್ತೆ. ಆದಿಶಕ್ತಿಯ ಸ್ವರೂಪವಾಗಿರುವ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾಗಿರುವ ಪ್ರತ್ಯಂಗಿರಾ ದೇವಿ ದೇವಾಲಯಕ್ಕೆ ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಈ ದೇವಾಲಯ ಇರೋದು ನಮ್ಮ ಬೆಂಗಳೂರಿಂದ 45ರಿಂದ 50 ಕಿಲೋಮೀಟರ್ ದೂರವಿರುವ ಹೊಸೂರಲ್ಲಿ. ಈ ದೇವಾಲಯದ ಮೇಲಿನ ರಾಜಗೋಪುರದ ಮೇಲೆ ಅತಿ ದೊಡ್ಡ ಪ್ರತ್ಯಂಗಿರಾ ದೇವಿ ಪ್ರತಿಮೆಯನ್ನ ನೋಡಬಹುದು. ಈ ದೇವಾಲಯದ ವಿಶೇಷತೆ ಏನು ಅಂದ್ರೆ, ನಾಟ್ಯ ಭಂಗಿಯಲ್ಲಿರುವ ಶಿವನ ಪಾದದಡಿಯಿಂದ ದೇವಾಲಯದ ಒಳಗಡೆ ಹೋಗ್ಬೇಕು. ದೇವಾಲಯದ ಒಳಗೆ ಹೋಗ್ತಿದ್ದಂತೆ ನಿಮಗೆ ಕಾಳಭೈರವನ ದರ್ಶನ ಆಗುತ್ತೆ. ನಂತರ ನೀವು ಪ್ರತ್ಯಂಗಿರಾ ದೇವಿ ದರ್ಶನ ಮಾಡಬಹುದು. ದರ್ಶನ ಮುಗಿಸಿ ಬರುವಾಗ ಸಿಂಹದ ಬಾಯಿ ಅಗಲವಾಗಿ ತೆರೆದಿರುವಂತಹ ಕೆತ್ತನೆಯನ್ನ ನೀವು ಇಲ್ಲಿ ನೋಡ್ಬೋದು. ಹಾಗೆ ಶಕ್ತಿ ದೇವತೆಗಳ ವಿವಿಧ ರೂಪಗಳನ್ನು ನಾವು ಇಲ್ಲಿ ನೋಡ್ಬೋದು. ನಿಮ್ಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.